ನೋಡಿ ಗಾಯ್ಸ್, ಇನ್ನು ಒಂದು 2 ಡೇಸ್ ಇದೆ ಅಷ್ಟೇ ಹಾಸನಾಂಬ ದೇವಸ್ಥಾನ ಓಪನ್ ಆಗೋದಕ್ಕೆ. ಹಾಸನ ಈಗಷ್ಟೇ ನಗರಸಭೆಯಿಂದ ಮಹಾನಗರ ಪಾಲಿಕೆಯಾಗಿ ಭತ್ಯೆ ಪಡೆದಿದೆ. ಸೊ ಮಹಾನಗರ ಪಾಲಿಕೆಯವ್ರು ಏನು ಮಾಡಿದ್ದಾರೆ, ಇಲ್ಲೆಲ್ಲ ಕಸ ಹಾಕ್ಬಾರ್ದು ಅಂದ್ಬಿಟ್ಟು ಇಲ್ಲಿರೋದನ್ನ ಕಸ ಎಲ್ಲ ವಿಲೇವಾರಿ ಮಾಡಿಬಿಟ್ಟು ಗಿಡಗಳು ನೆಟ್ಟಿದ್ದಾರೆ ನೋಡಿ. ಇಲ್ಲಿಂದ ಅಲ್ಲಿವರೆಗೂ ಗಿಡಗಳು ನೆಟ್ಟಿದ್ದಾರೆ. ಬಟ್ ನಮ್ಮ ಜನ ಜಾಗನ ಏನು ಮಾಡಿದ್ದಾರೆ, ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡ್ಕೊಂಡಿದ್ದಾರೆ ನೋಡಿ. ಇಲ್ಲಿ ಕಸ ಅಲ್ಲಾಕ್ತಾರೆ ಅಂದ್ಬಿಟ್ಟು ಕ್ಲೀನ್ ಮಾಡಿ ಗಿಡಗಳು ನೆಟ್ಟಿದ್ರು. ಸೊ ಇವಾಗ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಆಗಿದ್ದಾರೆ. ಸೊ ಗೊತ್ತಿಲ್ಲ, ಹೊರಗಡೆಯಿಂದ ಇನ್ನೊಂದು 10-15 ಡೇಸ್ ಟೂರಿಸ್ಟ್ಗಳೆಲ್ಲ ಬರ್ತಾರೆ, ದೇವ್ರ ದರ್ಶನಕ್ಕೆ ಭಕ್ತಾದಿಗಳು ಬರ್ತಾರೆ ಹೊರಗಡೆಯಿಂದ. ನಮ್ಮೂರನ್ನ ನಾವೇ ನೀಟಾಗಿ ಇಟ್ಕೊಂಡಿಲ್ಲ ಅಂತಂದರೆ ಹೇಗೆ ಗುಡ್ ಇಂಪ್ರೆಷನ್ ಬರುತ್ತೆ ಹೇಳಿ ಊರ ಬಗ್ಗೆ? ದಯವಿಟ್ಟು ಯಾರೆಲ್ಲ ಈ ವಿಡಿಯೋ ನೋಡ್ತೀರಾ, ದಯವಿಟ್ಟು ಸ್ವಚ್ಛತೆ ಬಗ್ಗೆ ಸ್ವಲ್ಪ ಗಮನ ಕೊಡಿ. ನೋಡಿ ಇಲ್ಲಿ ಯಾವ ಥರ ಫುಲ್ ಕಸ ಹಾಕಿದ್ದಾರೆ ಇಲ್ಲೆಲ್ಲ ಪ್ಲಾಸ್ಟಿಕ್ಗಳನ್ನ. ದಯವಿಟ್ಟು ಯಾರೆಲ್ಲ ಈ ವಿಡಿಯೋ ನೋಡ್ತೀರಾ, ಇದು ಆ್ಯಕ್ಚುಲಿ ರಿಂಗ್ ರೋಡ್, ಬೆಂಗಳೂರು ಮತ್ತು ಬೇಲೂರು ಟಚ್ ಆಗುತ್ತಲ್ಲ, ಆ ರಿಂಗ್ ರೋಡ್ ಇದು ನೋಡ್ಬೋದು. ಜಯನಗರ SBI bank ಇದೆಯಲ್ಲ, ಆ ಕ್ರಾಸ್ ಸೈಡು. ದಯವಿಟ್ಟು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಇಲ್ಲಿ ಯಾರಾದರೂ ಕಸ ಹಾಕೋರಿದ್ರೆ ದಯವಿಟ್ಟು ಕಸ ಹಾಕಬೇಡಿ.